ವಿಶ್ವ ತಾಯಂದಿರ ದಿನ ಮೇ 18ರಂದು ಭವ್ಯವಾಗಿ ಆಚರಣೆ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಕಲ್ಯಾಣನಾಡು ಗ್ರಾಮೀಣ ಜನಪದ ಕಲಾವೃಂದ ಸಂಘದವರಿಂದ ಆಯೋಜಿಸಿದ್ದ ವಿಶ್ವ ತಾಯಿಯಂದಿರ ದಿನಾಚರಣೆ ಮೇ 18 ಸಾಯಂಕಾಲ 5 ಗಂಟೆಗೆ ಶ್ರೀ ಗುರು ಬಸವೇಶ್ವರ ದೇವಸ್ಥಾನದಲ್ಲಿ ಜರುಗಲಿದೆ ಎಂದು ಆಯೋಜಕರು ಸ್ಪಷ್ಟಪಡಿಸಿದರು. ಬಳಿಕ ಮಾತನಾಡಿದ ಕಾರ್ಯಕ್ರಮ ಸಂಯೋಜಕ ವೀರಶೆಟ್ಟಿ ಮಲಶೆಟ್ಟಿಯವರು, ಆಧುನಿಕ ಕಾಲದಲ್ಲಿ ನಿರಂತರ ಕೆಲಸಗಳ ನಡುವೆ ಸಂಬಂಧಗಳು ಸಂಕುಚಿತಗೊಳ್ಳುತ್ತಿರುವುದು, ಪರಸ್ಪರ ಪ್ರೀತಿ, ವಿಶ್ವಾಸ, ಅಕ್ಕರೆ ಇಲ್ಲದೆ ವ್ಯವಹಾರಿಕ ಯಾಂತ್ರಿಕ ಬದುಕು ಸಾಗಿಸುವ ಸ್ಥಿತಿಯಲ್ಲಿ ಇಂದು ಮನುಷ್ಯ ಇದ್ದಾನೆ. ಇಂಥ ಬದುಕು ಸಾಗಿಸುವ ಮನುಷ್ಯ ಹೆತ್ತವರು ಮುಪ್ಪಾದವರನ್ನು ತಮ್ಮ ಮನೆಯಲ್ಲಿ ಉಳಿಸಿಕೊಂಡು ಅವರ ಆರೈಕೆ ಮಾಡುವ ಮೂಲಕ ಅವರಿಗೆ ಪ್ರೀತಿ ವಿಶ್ವಾಸ ತುಂಬುವ ಕೆಲಸ ಮಕ್ಕಳಿಂದ ನಡೆಯಬೇಕು ಎಂಬ ಸದುದ್ದೇಶದಿಂದ ವಿಶ್ವ ತಾಯಂದಿರ ದಿನಾಚರಣೆ ವಿಶೇಷವಾಗಿ ಆಚರಿಸಲಾಗುತ್ತದೆ ಎಂದು, ಈ ಆಚರಣೆಯಿಂದ ಮುಂದಿನ ಜನರಿಗೆ ಒಳ್ಳೆಯ ಸಂದೇಶ ಸಾರುವ ನಿಟ್ಟಿನಲ್ಲಿ ಈ ಕೆಲಸ ನಡೆಯುತ್ತಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ರುದ್ರಮುನಿ ಶಿವಾಚಾರ್ಯರು, ಶಿವಕುಮಾರ ದೇವರು, ವಿರಕ್ತಮಠ ಬೇಲೂರು ಪ್ರಭುಕುಮಾರ ಶಿವಾಚಾರ್ಯರು, ಕಲ್ಯಾಣ ಕಟ್ಟಿಮಣಿ ಬೇಲೂರು, ದಾನೇಶ್ವರಿ ತಾಯಿ ಅಕ್ಕಮಾದೇವಿ ಆಶ್ರಮ ಬೇಲೂರು, ಲಲಿತಾಬಾಯಿ ಅಮ್ಮನವರು ನಾರಾಯಣಪುರ ಹಾಗೂ ಕಾರ್ಯಕ್ರಮದ ಉದ್ಘಾಟನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಸಿದ್ದರಾಮ ಸಿಂಧೆ ಬೀದರ್ ನೆರವೇರಿಸಲಿದ್ದಾರೆ. ಜಿಲ್ಲೆಯ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸ ನೀಡಲಿದ್ದಾರೆ ಎಂದು ವೀರಶೆಟ್ಟಿ ಮಲಶೆಟ್ಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಹಿರಿಯ ಜೀವಿ ವಿಶ್ವನಾಥ, ಕಾರ್ಯಕ್ರಮದ ಅಧ್ಯಕ್ಷತೆಯ ವಹಿಸಲಿರುವ ನಿವೃತ್ತ ಪಿಡಿಒ ನಾಗನಾಥ ಮಹಾಜನ್ ಅವರು ಮಾತನಾಡಿ, ಇಂದಿನ ದಿನಗಳಲ್ಲಿ ವೃದ್ಧಾಶ್ರಮ ಹೆಚ್ಚು ನಿರ್ಮಾಣವಾಗುತ್ತಿವೆ. ಮಕ್ಕಳು ಸೊಸೆಯಂದಿರು ತಮ್ಮ ಮನೆಯಲ್ಲಿನ ಹಿರಿಯರಿಗೆ ಗೌರವ, ಅವರ ದಿನದ ಅಗತ್ಯ ಸಮಯಕ್ಕೆ ಸರಿಯಾಗಿ ಪೂರೈಸುವ ಕೆಲಸ ಮಾಡಬೇಕು. ಅವರು ಬದುಕಿನ ಉದ್ದಕ್ಕೂ ಸುಖ ಶಾಂತಿ ಜೀವನ ನಡೆಸುವಂತೆ ಅನುಕೂಲ ಮಾಡಿಕೊಡುವ ಕೆಲಸ ಮಕ್ಕಳಿಂದ ನಡೆಯಬೇಕು ಎಂಬ ಉದ್ದೇಶದಿಂದ ಈ ಭವ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಶಿವಕುಮಾರ್ ದೇವರು ವಿರಕ್ತಮಠ ಬೇಲೂರು, ಸಿದ್ದರಾಮ ಕಾಮಣ್ಣ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ರಾಜಕುಮಾರ ನಂದೋಡಿ, ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಧ್ಯಕ್ಷ ಬಸವರಾಜ್ ಗುಂಗೆ, ಕಸಾಪ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಾಗನಾಥ ಮಹಾಜನ್, ವೀರಶೆಟ್ಟಿ ಮಲಶೆಟ್ಟಿ, ಮಹಾದೇವ ಮಹಾಜನ್, ರಾಜಪ್ಪ ಗುಂಗೆ, ಹುಲೆಪ್ಪ ಮಹಾಜನ್, ರಾಜಪ್ಪ ಚನ್ನಕೋಟೆ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಬೇಲೂರು.
ಆದ್ದರಿಂದ ತಾಯಿಗೇನಪ್ಪ ಅಂದ್ರೆ ಅತಿ ಅಮೂಲ್ಯವಾಗಿರ್ತಕ್ಕಂಥ ಸ್ಥಾನವನ್ನು ಕೊಡ್ಕೋತಾ ಬಂದಿರತಕ್ಕಂಥ ಈ ಒಂದು ನಾಡು ಬಹಳ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಏನಪ್ಪ ಅಂತಂದ್ರೆ ನಡ್ಕೊಂಡು ಪರಂಪರಾಗತವಾಗಿ ಬಂದಿರತಕ್ಕಂಥ ಈ ಒಂದು ದೇಶ. ಅದಕ್ಕೆ ಇವರು ಜನಪದ ಸಾಹಿತ್ಯನ ಅವರ ವತಿಯಿಂದ ಏನು ಇದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ, ಅದಕ್ಕೊಂದು ಜನಪದ ಗೀತೆ ಬರ್ತದೆ. ಕೂಸಿದ್ದ ಮನೆಗೆ ಬೀಸಣಿಕೆ ಯಾಕೆ, ಕೂಸು ಕಂದಯ್ಯ ಒಳಹೊರಗೆ ಆಡಿದರೆ ಬೀಸಣಿಕೆ ಗಾಳಿ ಸುಳಿದಾವ. ಆಮೇಲೆ ಮಂದಿ ಮಂದಿ ಎಂದು ಮಂದಿ ನಂಬಲಿ ಹೋದ ಮಂದಿ ಬಿಟ್ಟಾರ ನಡುನೀರ, ಮಂದಿ ಬಿಟ್ಟಾರ ನಡುನೀರ, ತಂದೆ ಮಲ್ಲಯ್ಯ ನನ್ನ ಕೈ ಬಿಡಬೇಡ ಅಂತಕೊಂಡು ಜನಪದ ಗೀತೆಗಳನ್ನು ಬಂದಿರತಕ್ಕಂಥದ್ದು. ಅಂದ್ರೇನು, ತಾಯಿಯ ಸ್ಥಾನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ನಾವೇನಪ್ಪ ಅಂತಂದ್ರೆ ಈ 18ನೇ ತಾರೀಕಿಗೆ ಏನಪ್ಪ ಅಂದ್ರೆ ಸನ್ಮಾನ್ಯ ವೀರಶೆಟ್ಟಿ ಮಲ್ಶೆಟ್ಟಿ ಅವರು ಏನಪ್ಪ ಅಂತಂದ್ರೆ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು, ಅಮೂಲ್ಯವಾಗಿರ್ತಕ್ಕಂಥದ್ದು. ಈ ಇವತ್ತಿನ ಸಂದರ್ಭದಲ್ಲಿ ಸುಮಾರು 12,000 ಏನಪ್ಪ ಅಂತಂದ್ರೆ ವೃದ್ಧಾಶ್ರಮಗಳು ಏನಪ್ಪ ಅಂತಂದ್ರೆ ಇಲ್ಲಿ ಪ್ರಚಲಿತವಾಗಿರ್ತಕ್ಕಂಥದ್ದು. ಹಲವಾರು ಏನಪ್ಪ ಅಂದ್ರೆ ಈಗಾಗಲೇ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಹೇಳಿರ್ತಕ್ಕಂಥದ್ದು, ಎಲ್ಲೋ ಅಮೆರಿಕಾದಲ್ಲೋ ಎಲ್ಲೋ ಇಂಗ್ಲೆಂಡ್ದಾಗ ಏನಪ್ಪ ಅಂತಂದ್ರೆ ದುಡ್ಡು ಕೊಡ್ತಾರ, ಆದ್ರೆ ಅಂತಿಮ ಸಂಸ್ಕಾರ ಏನಪ್ಪ ಅಂತಂದ್ರೆ ತಿಂಗಳ ಬರ ನಿಂತೇನಪ್ಪ ಅಂದ್ರೆ ಬಂದಿರತಕ್ಕಂಥ ಘಟನೆ ಏನಪ್ಪ ಅಂದ್ರೆ ನಾವು ನೋಡ್ತಾ ಇದ್ದೀವಿ. ಆ ಒಂದು ತಾಯಿಯ ವಾತ್ಸಲ್ಯ ಮತ್ತು ಪ್ರೇಮ ಇದು ಸಿಗ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಬಹಳ ನಿಕಟವಾಗಿರ್ತಕ್ಕಂಥದ್ದು. ಆ ಒಂದು ಪ್ರೇಮ ಮಕ್ಕಳಿಂದ ಏನಪ್ಪ ಅಂದ್ರೆ ಸಿಗಬೇಕು ಅನ್ನತಕ್ಕಂಥ ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಅದು ಎಲ್ಲರಿಗೂ ಏನಪ್ಪ ಅಂದ್ರೆ ಹೆಚ್ಚಿಗೆ ಪ್ರಚಾರ ಮಾಡಿ ಇದನ್ನ ನಾವು ತಾಯಿ ತಂದೆಗೆ ಏನಪ್ಪ ಅಂದ್ರೆ ಸಲ್ಲಬೇಕು ಅಂತಕ್ಕಂಥ ಒಂದು ಸದುದ್ದೇಶದಿಂದ ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮ ಇಟ್ಕೊಳ್ಳಲಾಗಿದೆ. ಆದ ಕಾರಣ ನಾನು ಇಷ್ಟೇ ಹೇಳಿ ಒಂದೆರಡು ಮಾತು.
ಇಳಕಲ್ ಸಾಡಿ ಸೆಂಟರ್ ಭಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.